ಹಾಯ್, ನಾನು ನಿಮ್ಮ ಶಂಕರ್ Parivartan Tutorials ಇಂದ. ಇವತ್ತೇನ್ ಮಾಡ್ತಾ ಇದ್ದೇವಪ್ಪ ಅಂದ್ರ ಹತ್ತನೇ ತರಗತಿಯ ವಿಜ್ಞಾನ ವಿಭಾಗದಾಗ ಜೀವಕ್ರಿಯೆಗಳನ್ನು ಪಾಠ ನೋಡೋಣ. ಫಸ್ಟ್ ಜೀವಕ್ರಿಯೆಗಳಂದ್ರೆ ಏನು? ಫಸ್ಟ್ ಜೀವಕ್ರಿಯೆಗಳ ಬಗ್ಗೆ ನೋಡೋಣ. ಜೀವಕ್ರಿಯೆಗಳಂದ್ರೆ ಒಂದು ಜೀವಿಯು ತನ್ನ ನಿರ್ವಹಣೆ ಮಾಡಿಕೊಳ್ಳಲು ನಿರ್ವಹಣೆ ಮಾಡಿಕೊಳ್ಳಲು ಬೇಕಾದಂತ ಕ್ರಿಯೆಗಳನ್ನ ನಾವೇನಂತ ಕರಿತೀವಿ ಅಂದ್ರ ಜೀವಕ್ರಿಯೆಗಳು ಅಂತ ಕರಿತೀವಿ. ಆ ಜೀವಕ್ರಿಯೆಗಳನ್ನ ನಾವು ನಾಲ್ಕು ರೀತಿಯೊಳಗ ನೋಡ್ತೀವಿ. ಯಾವ್ದ್ಯಾವ್ದಪ್ಪ ಅಂದ್ರೆ ಒಂದು ಪೋಷಣೆ, ಎರಡನೇದು ಉಸಿರಾಟ, ಮೂರನೇದು ಸಾಗಾಣಿಕೆ, ನಾಲ್ಕನೇದು ವಿಸರ್ಜನೆ. ಹಾಗಾದ್ರೆ ಪೋಷಣೆಗಳಲ್ಲಿ ನಾವು ಎರಡು ರೀತಿ ಮಾಡ್ತೀವಿ. ಒಂದು ಸ್ವಪೋಷಕ ಮತ್ತು ಇನ್ನೊಂದು ಯಾವ್ದಪ್ಪ ಅಂದ್ರೆ ಪರಪೋಷಕ ಅಂತ ಹೇಳ್ತೀವಿ. ಸ್ವಪೋಷಕ ಬಗ್ಗೆ ಇವತ್ತ ಇವನ್ನ ಸಂಪೂರ್ಣವಾಗಿ ನೋಡೋಣ. ಸ್ವಪೋಷಕ ಮತ್ತು ಪರಪೋಷಕ. ಸ್ವಪೋಷಕ ಎಲ್ಲಿ ನಡೀತಪ್ಪ ಅಂದ್ರೆ ನಾವು ಆರನೇ ಕ್ಲಾಸ್ ಹೇಳ್ತೀವಿ ಅಂದ್ರೆ ತನ್ನದೇ ಯಾವ ಯಾವ ಜೀವಿ ತಮ್ಮ ತನ್ನ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಾ ಆ ಆ ಜೀವಿಯನ್ನ ನಾವೇನ್ ಕರಿತೀವಿ? ಸ್ವಪೋಷಕ ಅಂತ ಕರಿತೀವಿ. ಆದ್ರ ನಾವು ಟೆಂತ್ ಕ್ಲಾಸ್ ಇರುವಂತ ಏನ್ ಹೇಳ್ತೀವಪ್ಪ ಅಂದ್ರ ನಿರವಯ ವಸ್ತುಗಳನ್ನ ಪಡೆದುಕೊಂಡು ಸಂಕೀರ್ಣ ಆಹಾರವನ್ನಾಗಿ ಪಡೆದುಕೊಳ್ಳುವಂತ ಜೀವಿಗಳಿಗೆ ನಾವೇಂತೀವಿ? ಸ್ವಪೋಷಕ ಅಂತ ಕರಿತೀವಿ. ಹಾಗಾದ್ರೆ ಸಂಕೀರ್ಣ ವಸ್ತುಗಳು ಅಂದ್ರೆ ಯಾವ ಇಲ್ಲಿ? ಹಾಗಾದ್ರೆ ನಿರವಯ ವಸ್ತುಗಳು ಅಂದ್ರೆ ನಿರವಯ ವಸ್ತು ಅಂದ್ರೆ ಅಂತ ಏನಿಲ್ಲ, ಸೂರ್ಯನ ಕಿರಣ ಇರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು, ಆಮ್ಲಜನಕ, ಆಮೇಲೆ ಪತ್ರ ಹರಿತ್ತು ಅಥವಾ ಆಕಾಶ, ಇಂಥವೇನು ವಸ್ತುಗಳು ಅದಾವಲ್ಲ ಅವುಗಳನ್ನ ಏನಂತ ಕರಿತೀವಿ? ನಿರವಯ ವಸ್ತುಗಳು ಅಂತ ಕರಿತೀವಿ. ಹಾಗಾದ್ರೆ ಇಲ್ಲೇ ಸಸ್ಯಗಳು ಯಾವ ರೀತಿ ಆಹಾರವನ್ನ ತಯಾರಿಸ್ತಾವ ಅಂತ ನೋಡೋಣ. ಹಾಗೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಸಸ್ಯಗಳ ಆಹಾರವನ್ನು ತಯಾರಿಸ್ಬೇಕಾದ್ರೆ ಒಂದು ಡೆಫಿನೇಷನ್ ಅಂತ ಹೇಳ್ತೀವಿ. ಏನಪ್ಪಾ ಅಂದ್ರ ದ್ಯುತಿ ಸಂಶ್ಲೇಷಣೆ. ಯಾವುದು? ದ್ಯುತಿ ಸಂಶ್ಲೇಷಣೆ. ಹಾಗಾದ್ರೆ ಇಲ್ಲಿ ದ್ಯುತಿ ಸಂಶ್ಲೇಷಣೆ ಹೆಸರೇ ಹೇಳ್ತಿದೆ ಏನಂತ? ದ್ಯುತಿ. ದ್ಯುತಿ ಮೀನ್ಸ್ ಏನಪ್ಪಾ ಅಂದ್ರೆ ಬೆಳಕು. ದ್ಯುತಿ ಅಂದ್ರೆ ಬೆಳಕು, ದ್ಯುತಿ ಅಂದ್ರೆ ಬೆಳಕು. ಸಂಶ್ಲೇಷಣೆ ಅಂದ್ರೆ ತಯಾರಿಸುವುದು. ಸಂಶ್ಲೇಷಣೆ ಅಂದ್ರೆ ತಯಾರಿಸುವುದು. ಏನಪ್ಪಾ ಅಂದ್ರೆ ಸಸ್ಯಗಳು ಬೆಳಕಿನ ಬೆಳಕಿನ ರೂ ಬೆಳಕಿನಲ್ಲಿ ಆಹಾರವನ್ನು ತಯಾರಿಸೋಕೆ ನಾವೇನಂತ ಕರಿತೀವಿ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ಹಾಗಾದ್ರೆ ದ್ಯುತಿ ಸಂಶ್ಲೇಷಣೆ ಬೇಕಾದಂತ ಯಾವ ರೀತಿ ತಯಾರಿಸುತ್ತಪ್ಪ ಅಂದ್ರೆ ಮೊದಲು ಸಸ್ಯಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಕೆ ಮಾಡ್ಕೊಂತವ. ಯಾವುದು? ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು, ಬೆಳಕು, ಸೂರ್ಯನ ಬೆಳಕು, ಸೌರ ಬೆಳಕು ಮತ್ತು ಪತ್ರ ಹರಿತ್ತು. ಪತ್ರ ಹರಿತ್ತು ಅಂದ್ಮೇಲೆ ಅದೇನ್ ಉತ್ಪತ್ತಿ ಆಗ್ತಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಅಷ್ಟೆಲ್ಲ ಅದ್ರ ಜೊತೆಗೆ ಏನ್ ಬಿಡುಗಡೆ ಆಗತ್ತಪ್ಪ ಅಂದ್ರೆ ಆಮ್ಲಜನಕ ಬಿಡುಗಡೆ ಆಗುತ್ತೆ, ಮತ್ತು ಅದ್ರ ಜೊತೆ ಏನಪ್ಪಾ ಅಂದ್ರೆ ನೀರು ಬಿಡುಗಡೆ ಆಗುತ್ತದೆ. ಹಾಗಾದ್ರೆ ಸಸ್ಯಗಳು ಆಹಾರವನ್ನು ತಯಾರಿಸ್ಬೇಕಾದ್ರೆ ಏನ್ ಬೇಕು? ವಾತಾವರಣದ ಕಾರ್ಬನ್ ಡೈಆಕ್ಸೈಡ್ ಬೇಕು, ಅದ್ರ ಜೊತೆ ನೀರು ಬೇಕು. ಎಲ್ಲಿ ಮಾಡುತ್ತಪ್ಪ ಅಂದ್ರೆ ಸೌರ ಬೆಳಕುದಲ್ಲಿ. ಅದು ಯಾರ ಉಪಸ್ಥಿತಿಯಲ್ಲಪ್ಪ ಅಂದ್ರೆ ಪತ್ರ ಹರಿತನ ಉಪಸ್ಥಿತಿಯಲ್ಲಿ. ಮತ್ತು ಅದು ಏನು ಉತ್ಪನ್ನ ಆಗುತ್ತಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ ಮತ್ತು ಅದ್ರ ಜೊತೆ ಆಮ್ಲಜನಕ ಮತ್ತು ನೀರು ಬಿಡುಗಡೆ ಆಗುತ್ತೆ. ಪ್ರೀತಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಇದು ನಂಗೆ ಅರ್ಥ ಆಗುತ್ತೆ. ಇಲ್ಲಿ ನಾವು ಒಂದು ಎಕ್ಸಾಂಪಲ್ ಕೊಡ್ಕೊಂತ ಹೋಗ್ತೀನಿ. ನಾನು ಏನ್ ಮಾಡ್ಬೇಕಪ್ಪ ಅಂದ್ರೆ ಅನ್ನ ತಯಾರು ಮಾಡ್ಬೇಕಾಗೈತಿ. ಅನ್ನ ತಯಾರು ಮಾಡ್ಬೇಕ ಬೇಕಾದಂತ ಕಚ್ಚಾ ಸಾಮಗ್ರಿಗಳೇನ್ ಬೇಕಂದ್ರೆ ಏನ್ ಬೇಕು ನಮಗೆ? ಅಕ್ಕಿ ಬೇಕು, ನೀರು ಬೇಕು, ಆಮೇಲೆ ಪಾತ್ರೆ ಬೇಕು ಮತ್ತು ಬೆಂಕಿ ಬೇಕಲ್ಲ, ಅಥವಾ ಗ್ಯಾಸ್ ಬೇಕು. ಹಾಗಾದ್ರೆ ಇದನ್ನ ಯಾವ ರೀತಿ ಹೇಳ್ತೀವಿ ಅಂದ್ರೆ ಫಸ್ಟ್ ನಾವು ಅಕ್ಕಿ ಏನ್ ಮಾಡ್ಬೇಕು, ಅನ್ನ ಮಾಡ್ಬೇಕಾಗೈತಿ. ಸೊ ನನಗೇನ್ ಬೇಕು ಫಸ್ಟ್ ಅನ್ನಕ್ಕೆ ಏನ್ ಮಾಡ್ತೀನಿ, ಅಕ್ಕಿ ಬೇಕಾಗೈತಿ. ಅದಕ್ಕೆ ಏನ್ ಹಾಕ್ತೀನಿ, ನೀರ್ ಹಾಕ್ತೀನಿ. ನೀರ್ ಹಾಕಿ ಎದ್ರಾಗ ಹಾಕ್ತೀನಿ ನಾನು ಪಾತ್ರೆಯಲ್ಲಿ. ಮತ್ತೆ ಅದಕ್ಕೆ ಏನ್ ಬೇಕು, ಬೆಂಕಿ ಹಚ್ಬೇಕಾಗೈತಿ ಅಥವಾ ಗ್ಯಾಸ್ ಅನ್ನು ನೀವು ಗ್ಯಾಸ್ ಹಚ್ತಿರಲ್ಲ. ನನಗೇನ್ ಬೇಕಾಗೈತಿ ಈಗ? ಎಸ್, ಅನ್ನ. ಅನ್ನ ರೆಡಿ ಆಯ್ತು. ಅದ್ರ ಜೊತೆಗೆ ಏನು ಬಿಡುಗಡೆ ಆಯ್ತು ಇನ್ನೊಂದು ನನಗ ಬೇಡಾಗಿತ್ತು, ಯಾವ್ದು? ಗಂಜಿ ಬಂತು, ಅದು ಗಂಜಿ. ಅದ್ರ ಜೊತೆ ಏನಪ್ಪಾ ಅಂದ್ರ ನೀರು ಕುದಿಸ್ಬೇಕಾದ್ರೆ, ಅನ್ನ ಅನ್ನ ಮಾಡ್ಬೇಕಾದ್ರೆ ಕುದಿಸ್ಬೇಕಾದ್ರೆ ಏನಾಗುತ್ತೆ, ಅದು ಆವಿ ಆಗೋಗುತ್ತಲ್ಲ. ಎಸ್, ನೀರು ಕೂಡ ಬಂತು. ಇಲ್ಲಿ ಪ್ರಶ್ನೆಗಳು ಕೇಳ್ತಾನೆ ಎಸ್ ಅಲ್ಲಿ ಅಥವಾ ಕಾಂಪಿಟೇಟಿವ್ ಏನಂತ ಕೇಳ್ತಾನೆ, ಸಸ್ಯಗಳು ಆಹಾರ ತಯಾರಿಸಲು ಅಥವಾ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬೇಡವಾದ ವಸ್ತು ಅಂತ ಕೇಳಿದಾಗ ಆಪ್ಷನ್ ಕೊಡ್ತಾನೆ ಎ ಕಾರ್ಬನ್ ಡೈಆಕ್ಸೈಡ್, ನೀರು, ಸೌರ ಬೆಳಕು ಮತ್ತು ಆಮ್ಲಜನಕ ಅಂತ ಕೊಡ್ತಾನೆ. ಎಂತ ಕೊಡ್ತಾನೆ? ಆಮ್ಲಜನಕ ಅಂತ ಕೊಡ್ತಾನೆ. ಆದ್ರೆ ನನಗೆ ಇಲ್ಲಿ ತಯಾರ್ ನಮ್ಗೆಲ್ಲ ಗೊತ್ತಾಗ್ಬಿಡೈತಿ ಏನಪ್ಪಾ ಅಂದ್ರ ಆಮ್ಲಜನಕ ನಮ್ಮ ಸಸ್ಯಗಳು ತಯಾರಿಸ್ತಾವ ಅಂತ ಹೇಳ್ತೀವಿ. ಬಟ್ ಇಲ್ಲ, ಸಸ್ಯಗಳು ಏನಪ್ಪಾ ಅಂದ್ರ ಆಹಾರ ತಯಾರಿಸ್ಬೇಕಾದ್ರೆ ಉಪ ಉತ್ಪನ್ನ ಆಗಿ ಆಮ್ಲಜನಕ ಬಿಡುಗಡೆ ಆಗುತ್ತೆ. ನಮ್ಗೆ ಈಗ ನಾನು ತಯಾರಿಸ್ಬೇಕಾದ್ರೆ ಅನ್ನವನ್ನು ತಯಾರ್ಸಕತ್ತಿದ್ದೆ, ಆದ್ರೆ ಗಂಜಿ ಅಲ್ಲ, ನನಗೆ ಗಂಜಿ ಉಪ ಉತ್ಪನ್ನ ಆಗಿ ಬಂದಿದೆ. ಸೊ ಅದೇ ರೀತಿಯಾಗಿ ನನಗಿಲ್ಲೇನಪ್ಪಾ ಅಂದ್ರ ಆಮ್ಲಜನಕ ಬಂದಿದೆ. ಯಾವುದು? ಆಮ್ಲಜನಕ ಬಂದಿದೆ. ಸೊ ಅರ್ಥ ಆಯ್ತಲ್ಲ? ಈಗ ಇದನ್ನ ನಾವು ಏನಂತ ರಾಸಾಯನಿಕ ಸಮೀಕರಣ ಒಳಗ ಬರಿಬೇಕಾಗತ್ತೆ. ಯಾವ ರೀತಿ ಬರಿತೀವಿ ಇದನ್ನ? Carbon dioxide C O two plus H two O sunlight plus chlorophyll, chlorophyll ಜೊತೆ ಏನಪ್ಪಾ ಅಂದ್ರ ಏನ್ ಬಿಡುಗಡೆ ಆಯ್ತು? Glucose C six H twelve O six plus O two plus H two O. ಹಾಗಾದ್ರೆ ಇಲ್ಲೇ ಸಮೀಕರಣ ನೋಡ್ಬೇಕಾಗತ್ತೆ. ಇದು six C O two twelve H two O six O two six H two O ಆಯ್ತು. ಇದು ಏನಪ್ಪಾ ಅಂದ್ರ ಏನು ದ್ವಿತೀಯ ಸಂಶ್ಲೇಷಣೆಯ ರಾಸಾಯನಿಕ ಸಮೀಕರಣ. ಇದನ್ನ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನೆಲ್ಲ ಏನ್ ಮಾಡ್ಬೇಕು, ನೋಟ್ ಮಾಡ್ಕೊಡ್ರಿ. Yes sir sir.